ಯೋ**ನಿಯನ್ನು ನಾಲಿಗೆಯಿಂದ ನೆಕ್ಕಿದರೆ ಏನು ತೊಂದರೆ ಆಗಲ್ವಾ? ಸಂಪೂರ್ಣ ಮಾಹಿತಿ. ನಮ್ಮ ಸಂಸ್ಕೃತಿಯಲ್ಲಿ ಲೈಂಗಿಕತೆ ಕುರಿತು ಮಾತನಾಡುವುದು ಇನ್ನೂ ನಿಷೇಧಿತ ವಿಷಯ. ಆದರೆ ಲೈಂಗಿಕ ಜೀವನವನ್ನು ಸಂಪೂರ್ಣವಾಗಿ ಮತ್ತು ಆರೋಗ್ಯಕರವಾಗಿ ಅನುಭವಿಸಲು ಸರಿಯಾದ ಜ್ಞಾನ ಅತ್ಯಂತ ಅಗತ್ಯ. ನೀವು ಕೇಳಿದ ಯೋನಿಯನ್ನು ನಾಲಿಗೆಯಿಂದ ನೆಕ್ಕಿದರೆ ಏನು ತೊಂದರೆ ಆಗಲ್ವಾ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಲು ಈ ವಿಷಯದ ವೈಜ್ಞಾನಿಕ ಹಾಗೂ ಆರೋಗ್ಯಪೂರ್ಣ ಅಂಶಗಳನ್ನು ವಿವರಿಸುತ್ತೇನೆ. ಒಂದು, ಓರಲ್ ಸೆಕ್ಸ್ ಅಥವಾ ಯೋನಿಯ ಚುಂಬನ ಎಂಬುದು ಸಹಜವೇ? ನಾವೇನೂ ಹೊಸದನ್ನು ಕಂಡುಹಿಡಿದಿಲ್ಲ. ಪ್ರಾಚೀನ ಕಾಲದಿಂದಲೂ ಓರಲ್ ಸೆಕ್ಸ್ ಓರಲ್ ಸೆಕ್ಸ್ ಒಂದು ಸಾಮಾನ್ಯವಾದ ಪ್ರೀತಿ ಪ್ರದರ್ಶನದ ಭಾಗ. ಇದನ್ನು ಕೆಲವರು ಆನಂದಕರವಾಗಿ ಭಾವಿಸುತ್ತಾರೆ, ಆದರೆ ಇದರಲ್ಲಿ ಆರೋಗ್ಯದ ದೃಷ್ಟಿಯಿಂದ ಕೆಲವು ಅಂಶಗಳನ್ನು ಗಮನದಲ್ಲಿಡಬೇಕು. ಎರಡು ಲಾಭಗಳೇನು? ಭಾವನಾತ್ಮಕ ಸಂಬಂಧವನ್ನು ಗಾಢವಾಗಿಸುತ್ತದೆ. ದಂಪತಿಗಳು ಒಬ್ಬರ ಮೇಲೊಬ್ಬರು ಹೆಚ್ಚಿನ ಆಸ್ಥೆ ಮತ್ತು ಪ್ರೀತಿಯನ್ನು ಅನುಭವಿಸುತ್ತಾರೆ. ನೈಸರ್ಗಿಕ ಸಂತೋಷದ ಅನುಭವ. ಇದು ಮಿದುಳಿನಲ್ಲಿರುವ ಡೋಪಮೈನ್ ಡೋಪಮೈನ್ ಮತ್ತು ಆಕ್ಸಿಟೋಸಿನ್ ಆಕ್ಸಿಟೋಸಿನ್ ಎಂಬ ಸಂತೋಷದ ಹಾರ್ಮೋನುಗಳನ್ನು ಹೆಚ್ಚಿಸುತ್ತದೆ. ಅವಳಿಗೆ ಹೆಚ್ಚಿನ ಲೈಂಗಿಕ ತೃಪ್ತಿಯನ್ನು ನೀಡಬಹುದು. ಕೆಲ ಮಹಿಳೆಯರು ಓರಲ್ ಸೆಕ್ಸ್ ಮೂಲಕ ಹೆಚ್ಚು ಆನಂದವನ್ನು ಅನುಭವಿಸುತ್ತಾರೆ. ಮೂರು ತೊಂದರೆ ಏನಾದರೂ ಇದೆಯಾ? ಹೌದು, ಸ್ವಚ್ಛತೆಯ ಕೊರತೆ, ಸೋಂಕು ಅಥವಾ ಅನಾದರದಿಂದ ಮಾಡಿದರೆ ಕೆಲ ಸಮಸ್ಯೆಗಳು ಉಂಟಾಗಬಹುದು. ಯೋನಿಯ ಸೋಂಕು, ವೆಜಿನಲ್ ಇನ್ಫೆಕ್ಷನ್ಸ್. ಅವಳಿಗೆ ಯಾವುದೇ ಬ್ಯಾಕ್ಟೀರಿಯಾ ಅಥವಾ ಇನ್ಫೆಕ್ಷನ್ ಇದ್ದರೆ ನಿಮ್ಮ ಬಾಯಿಗೆ ಹರಡಬಹುದು. ನೀವು ತಿನ್ನುವ ಆಹಾರ ಅಥವಾ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿಂದ ಇನ್ಫೆಕ್ಷನ್ ಬರಬಹುದು. S T D sexual transmitted disease. ಹಾಲಿಗೆ ಸ್ವ herpes, H P V, human papillomavirus, gonorrhoea, syphilis ಮುಂತಾದ ಲೈಂಗಿಕ ರೋಗಗಳು ಹರಡುವ ಸಾಧ್ಯತೆ ಇದೆ. ಹೀಗಾಗಿ ಪೂರ್ಣವಾಗಿ ಆರೋಗ್ಯಪೂರ್ಣ ಮತ್ತು ಸ್ವಚ್ಛತೆ ಕಾಪಾಡಿದವರ ಜೊತೆ ಮಾತ್ರ ಇದು ಮಾಡುವುದು ಸುರಕ್ಷಿತ. ಮುಖ ಮತ್ತು ತ್ವಚೆಯ ಸಮಸ್ಯೆಗಳು. ಕೆಲವೊಮ್ಮೆ ಬಾಯಿಯೊಳಗಿನ ಸಣ್ಣ ಸೀಳುಗಳು ಅಥವಾ ಗಾಯಗಳು ಇದ್ದರೆ ಬ್ಯಾಕ್ಟೀರಿಯಾ ಸುಲಭವಾಗಿ ಒಳನುಗ್ಗಿ ಸಮಸ್ಯೆ ಉಂಟುಮಾಡಬಹುದು. ಅದೇ ರೀತಿ ಅವಳಿಗೆ ನೋಯುವಂತೆ ಮಾಡದಿರಲು ಹಿಂಸಾತ್ಮಕವಾಗಿ ಅಥವಾ ಗಾಬರಿಯಿಂದ ಮಾಡಬೇಡಿ. ನಾಲ್ಕು ಸುಧಾರಿತ ಸುರಕ್ಷತಾ ಕ್ರಮಗಳು. ಹೆಚ್ಚು ಸ್ವಚ್ಛತೆ ಕಾಪಾಡಿ. ನೀವು ಮತ್ತು ನಿಮ್ಮ ಸಂಗಾತಿ ಇಬ್ಬರು ಸ್ನಾನ ಮಾಡಿ, ಹೈಜೀನ್ ಕಾಪಾಡಿ. ಎಸ್ಟಿಡಿ ಟೆಸ್ಟ್ ಮಾಡಿಸಿಕೊಳ್ಳಿ. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಸಂಗಾತಿಯ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಿ. ಅನಗತ್ಯ ಒತ್ತಡ ಬೇಡ. ಓರಲ್ ಸೆಕ್ಸ್ಗಾಗಿ ಒತ್ತಾಯಿಸುವುದು ಅಥವಾ ಹಠ ಮಾಡುವುದು ಬೇಡ. ಐದು ಕೊನೆಯ ಮಾತು. ಯೋ**ನಿಯನ್ನು ನಾಲಿಗೆಯಿಂದ ನೆಕ್ಕುವುದು ಕನ್ನಿಲಿಂಗಸ್ ಅನೇಕ ದಂಪತಿಗಳಿಗೆ ಆನಂದದಾಯಕ ಅನುಭವ. ಆದರೆ ಸ್ವಚ್ಛತೆ, ಆರೋಗ್ಯ, ಸಂಗಾತಿಯ ಸಮ್ಮತಿ ಮತ್ತು ಸುರಕ್ಷತೆ ಅತ್ಯಗತ್ಯ. ಸರಿಯಾದ ಜ್ಞಾನವಿದ್ದರೆ ಮಾತ್ರ ಇದರಿಂದ ತೊಂದರೆ ಆಗದೆ ನಿಮ್ಮ ಲೈಂಗಿಕ ಜೀವನವನ್ನು ಉತ್ತಮಗೊಳಿಸಬಹುದು. ನಿಮ್ಮ ಈ ಕುರಿತ ಅನುಭವ, ಅಭಿಪ್ರಾಯ ಅಥವಾ ಪ್ರಶ್ನೆ ಇದ್ರೆ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ.